ಒಳಗಡೆ ಕೆಂಡ ಇರುತ್ತೆ, ಬಿಸಿ ಬಿಸಿಯಾಗಿ ಹಾಕೊಂಡು ಪ್ಲೇಟಲ್ಲಿ ನಾವು ತಿನ್ನೋದು. ಚಿಕನ್ ಇದೆ ಆ್ಯಂಡ್ ಫಿಶ್ ಇದೆ, ಪ್ರಾನ್ಸ್ ಇದೆ.
ಸೊ ಗೈಸ್, ಇವರು ಹದಿನೈದು ದಿವಸ ಆದ್ಮೇಲೆ ನನ್ನ ಬರ್ಡೇಗೆ ಇವಾಗ ಕೇಕ್ ಕಟ್ ಮಾಡಿಸ್ತಿದ್ದಾರೆ.
ಸೊ ಗೈಸ್, ನಾವು ಬಂದಿದ್ದು ಬಾರ್ಬಿಕ್ಯೂ ನೇಷನ್ಗೆ ಬಂದ್ವಿ. ಸೊ ತುಂಬ ದಿನ ಆದಮೇಲೆ ರೆಸ್ಟೋರೆಂಟ್ ರೆಸ್ಟೋರೆಂಟ್ಗೆ ಹೋಗಿದ್ವಿ ಆ್ಯಂಡ್ ಭರ್ಜರಿ ಊಟ ಮಾಡಿಕೊಂಡು ಬಂದ್ವಿ. ಆ್ಯಂಡ್ ನಮ್ಮ ನಿನ್ನೆ ಈವ್ನಿಂಗ್ ಈ ರೀತಿ ಇತ್ತು.
ಫಸ್ಟು ಪಾನಿಪುರಿ ಕೊಟ್ಟರು. ಹೆಂಗೆ ಚೆನ್ನಾಗಿದೆ ರೀ ಪಾನಿಪುರಿ? ಸಕ್ಕತ್ತಾಗಿದೆ ಅಂತೆ ನೋಡಿ. ನನ್ನ ಮಗ ತೀಟೆ ಮಾಡ್ತಿದ್ದಾರೆ. ಆ್ಯಂಡ್ ಹೊರಗಡೆ ವ್ಯೂ ಹಿಂಗಿದೆ. ಎಲ್ಲ ಜನ ಬಂದಿದ್ದಾರೆ. ಸೊ ಈಗ ಎಲ್ಲ ಒಂದೊಂದೇ ಇಡ್ತಿದ್ದಾರೆ ಇಲ್ಲಿ. ಏನಂತಾರೆ ಅದನ್ನ? ಗ್ರಿಲ್ದು ಅದು ಇದು ಇಡ್ತಾರೆ ಇದು. ಸೊ ಗೈಸ್, ಇವರು ಹದಿನೈದು ದಿವಸ ಆದ್ಮೇಲೆ ನನ್ನ ಬರ್ಡೇಗೆ ಇವಾಗ ಕೇಕ್ ಕಟ್ ಮಾಡಿಸ್ತಿದ್ದಾರೆ, ಸರಿನಾ ಹೇಳಿ? ಸೊ ಈ ಥರ ಇಡ್ತಾರೆ.
ಈ ಥರ ಈ ಕಂಬಿಯಲ್ಲಿ ನಾನು ಬೇಡ.
ಕಾಣ್ತಿಲ್ಲ.
ಸೊ ಈ ಥರ ಕಂಬಿಯಲ್ಲಿ ಚಿಕನ್ ಹಾಕಿರ್ತಾರೆ, ಒಳಗಡೆ ಕೆಂಡ ಇರುತ್ತೆ, ಬಿಸಿ ಬಿಸಿಯಾಗಿ ಹಾಕೊಂಡು ಪ್ಲೇಟಲ್ಲಿ ನಾವು ತಿನ್ನೋದು. ಚಿಕನ್ ಇದೆ ಆ್ಯಂಡ್ ಫಿಶ್ ಇದೆ, ಪ್ರಾನ್ಸ್ ಇದೆ, ವೆರೈಟಿ ಆಫ್ ಟೈಪ್ ಕೊಡ್ತಾರೆ. ಸೊ ನೋಡ್ತಾ ಇದ್ದೀರಾ. ಸೊ ಗೈಸ್, ಈ ಥರ ಫುಲ್ಲು ನಾನ್ ವೆಜ್ ಬರುತ್ತೆ. ಇದು ಪ್ರಾನ್ಸ್ ಇದೆ, ಇದು ಫಿಶ್ ಇದೆ, ಇದು ಮಶ್ರೂಮ್ ಮಧ್ಯದಲ್ಲಿದೆ. ನಾವು ವೆಜಿಟೇರಿಯನ್ಗೆ ಸ್ವಲ್ಪ ದೂರ. ಅದು ಹಂಗೆ ಇದೆ, ಯಾರು ತಿನ್ನಲಿಲ್ಲ ನೋಡಿ, ಹಂಗೆ ಇಟ್ಟಿದ್ದಾರೆ.
ಚಿಕನ್ ಇದೆ.
ಚಿಕನ್ ಇದೆ, ಇಲ್ಲೊಂದು ಚಿಕನ್ ಇದೆ. ಎಲ್ಲರೂ ಚೆನ್ನಾಗಿ ಬಾರಿಸ್ತಾ ಇದ್ದೀವಿ. ನನ್ನ ಮಗ ಅಲ್ಲಿ ಕೂತಿದ್ದಾನೆ, ನಮ್ಮ ಯಜಮಾನ್ರು ಬಾರಿಸ್ತಾ ಇದ್ದಾರೆ. ಚೆನ್ನಾಗಿ ವಾಕ್ ಮಾಡ್ಬಿಡ್ತೀನಿ, ಹೊಟ್ಟೆ ಹಸಿಬೇಕು ಅಂತ ಇದ್ದಾರೆ. ಸೊ ಎಲ್ಲ ಜನ ಇದ್ದಾರೆ.
ಗೈಸ್, ಏನು ಬೇಕಾದ್ರೂ ತಿನ್ಬೋದು, ಅನ್ಲಿಮಿಟೆಡ್. ಆ್ಯಂಡ್ ಡೆಸರ್ಟ್ಸ್ ಕೂಡ ಇಲ್ಲಿ ಇಟ್ಟಿದ್ದಾರೆ. ಗುಲಾಬ್ ಜಾಮ್ ಜಾಮೂನ್ ಆಗಿರ್ಬೋದು, ಕೇಕ್ಸ್ ಆಗಿರ್ಬೋದು, ಎಷ್ಟು ಬೇಕಾದರೂ ಅಷ್ಟು ನಾವು ಹೊಟ್ಟೆ ತುಂಬ ಊಟ ಮಾಡ್ಬೋದು. ಆ್ಯಂಡ್ ವೆರೈಟಿ ಟೈಪ್ ಆಫ್ ಪಾಯಸ ಅದು ಇದು ಏನೇನೋ ಇತ್ತು. ಆ್ಯಂಡ್ ಗುಲಾಬ್ ಜಾಮೂನ್ ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಚೆನ್ನಾಗಿ ನಾನು ಕೂಡ ಬಾರಿಸ್ದೆ. ಆ್ಯಂಡ್ ಇದಾದಮೇಲೆ ಸಲಾಡ್ಸ್ ಇತ್ತು. ಆ್ಯಂಡ್ ಮಕ್ಕಳಿಗೆ ತಿಂಡಿ ಐಟಮ್ಸ್ ಎಲ್ಲ ಇತ್ತು. ಎಲ್ಲ ದೊಡ್ಡವರು ಮಕ್ಕಳು ಎಲ್ಲರೂ ನೋಡಿ ನೋಡ್ತಾ ಇದ್ರು. ಇದೆಲ್ಲ ಕೇಕ್ಸು ಮತ್ತು ಫ್ರೂಟ್ ಸಲಾಡ್ ಇತ್ತು ಆ್ಯಂಡ್ ಐಸ್ ಕ್ರೀಮ್ ಕೂಡ ಇತ್ತು. ಆ್ಯಂಡ್
Like this.
Birthday.
So guys, ಈಗ ನಮ್ಮ ಯಜಮಾನ್ರು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಏನೇನು ಇಟ್ಟಿದ್ದಾರೆ ಅಂದ್ಬಿಟ್ಟು. ಫಸ್ಟ್ ಟೈಮ್ ಎಕ್ಸ್ಪ್ಲೇನ್ ಮಾಡ್ತಿದ್ರೆ ನೋಡ್ಕೊಂಡು ಬನ್ನಿ.
ಮಖಾನಿ ಪ್ಲೈನ್ ರೈಸ್, ಇದು ವೆಜ್ ಹಾಕ್ಕಾ ನೂಡಲ್ಸ್, ಇದು pasta with white sauce gobi manchurian, kadai veg, kadai veg ಮತ್ತು ಮಕ್ಮಾಲಿ ಕೋಫ್ತಾ ಗ್ರೇವಿ, ಇದು ದಮ್ಕ ಪನ್ನೀರ್ ಕುರ್ಮಾ, ರೋಸ್ಟೆಡ್ ಪಾಪಡ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಇದು ಫ್ರೈ ಪಾಪಡು, ಇದು ಕೋಸ್ಟಲ್ ಫಿಶ್ ಕರಿ, ಇದು egg fried rice plus kadai chicken, ಇದು ಬುರಾನಿ ಗೋಸ್ಟ್, ಇದು ದಮ್ ಸಫರ್ ಚಿಕನ್ ಬಿರಿಯಾನಿ, ಇದು hot and sour chicken soup. ಮತ್ತು ನಿಮಗೆ ಡೆಸರ್ಟು, ಅದು ಕೇಕು, ಇದು ಮೂಂಗ್ ದಾಲ್ ಹಲ್ವಾ, ಗುಲಾಬ್ ಜಾಮೂನು, ಸೇಮಿಯಾ ಪಾಯಸ, ಇಲ್ಲಿ ಎರಡು ಥರ ಫ್ಲೇವರ್ಸ್ ಐಸ್ ಕ್ರೀಮು, ಮತ್ತು ನಿಮಗೆ ಕುಲ್ಫಿ, ನಾಲ್ಕೈದು ಥರ ಕುಲ್ಫಿ, ಮತ್ತು ಎರಡು ಸ್ಟಾರ್ಟರು, ಫ್ರೂಟ್ಸ್, ಮತ್ತು ಕೇಕ್ಗಳು, ಕೇಸರ್ ಬಿರಿಯಾನಿ ಅಂತ ಇದು, ಮತ್ತು ನಿಮಗಿದು ಸಲಾಡು, ಮತ್ತು ನಿಮಗೆ ಇಲ್ಲಿ ಏನು ಚಾಟ್ಸ್, ನಿಮಗೆ ಚಾಟ್ಸ್ ಸಿಗುತ್ತೆ ಬೇಕಾದದ್ದು. ಎಲ್ಲ ಎಣ್ಣೆ ಬದನೆಕಾಯಿ ಅವು ಇವು ಎಲ್ಲ ಇದು. ಇಲ್ಲಿ ಕೆಬಾಬ್ಸ್ ಟೈಪಲ್ಲಿ ಸಿಗುತ್ತೆ ಅಷ್ಟೇ.
ಆದಮೇಲೆ ಈಗ ice cream date. So kulfi ಒಂದು ಎರಡು ಮೂರು ಎಷ್ಟು ನಾಲ್ಕು ಥರ ಫ್ಲೇವರ್ ಕುಲ್ಫಿ ಇದೆ. ಜೊತೆಗೆ ಇಲ್ಲಿ ಐಸ್ ಕ್ರೀಮ್ ಇದೆ. ಆ್ಯಂಡ್ ನನ್ನ ಮಗ ತರ್ಲಾಟೆ. ಸೊ ನನ್ನ ಮಗ ಅಲ್ಲಿ ತರ್ಲೆ ಮಾಡ್ತಿದ್ದಾನೆ. ಸೊ ಫೈನಲಿ ಊಟ ಆಯ್ತು. ಎಷ್ಟಾಯ್ತು ರೀ ಬಿಲ್ ತೋರಿಸಿ?
Two eight three four
ಅಂದರೆ ಒಬ್ರಿಗೆ ಎಷ್ಟು ವಿತ್ ಟ್ಯಾಕ್ಸ್ ಅಲ್ಲ?
nine forty five
without tax ಎಷ್ಟಾಗುತ್ತೆ?
eight ninety nine
ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಜೊತೆಗೆ ಜಿ ಎಸ್ ಟಿ ಹಾಕ್ತಿದ್ದಾರೆ.
five percent.
Five percent G S T ಇದೆ ಗೈಸ್. ಬಟ್ ಊಟ ಹೇಗಿತ್ತು? ಹೇಗಿತ್ತು ಅನ್ನೀರಿ ಊಟ?
ಚೆನ್ನಾಗಿತ್ತು.
ಚೆನ್ನಾಗಿ ವರ್ತ್ ಅಲ್ವಾ ಊಟ? ವರ್ತ್ ಅಲ್ವಾ?
ಎಷ್ಟು ಸಲ ಬರ್ತದೆ ಹೇಳ್ಬಿಡು, ಎಷ್ಟನೇ ಸಲ ಅಂತ.
ವರ್ತಿತ್ತೇನ್ರಿ?
ಹೇಳಿ, ಇದು ಸೇರ್ಸಿ ನಾಲ್ಕನೇ ಸಲ ಅಂತ.
ಹಾಂ, ನಾಲ್ಕನೇ.
ಹಾಂ, ಗೂಗಲ್ ಪೇ ನೀನೇ ಮಾಡ್ತೀನಿ.
ಹಾಂ, ಮಾಡೇ ಅದರಲ್ಲೇ.
ಎಸ್, ನನ್ನ ಮಗಂಗಿಲ್ಲ, ಅವ್ನ ನಗಡಿಯಾಗೋಗುತ್ತೆ. ಸೊ ಇದು ಕೇಕ್ ನೋಡಿ, ಕಟ್ ಮಾಡಿದ್ದು ಪಾಪ ಮಿಕ್ಕಿರೋದು ಪಾರ್ಸಲ್ ಕಳಿಸ್ತಾರೆ. ಸೊ ವರ್ತ್ ಆ್ಯಕ್ಚುಲಿ ತುಂಬಾ ವರ್ತ್ ಇದೆ ಗೈಸ್. ಏಯ್ಟ್ ನೈಂಟಿ ನೈನ್ ಜಾಸ್ತಿ ನೀವು ಅನ್ಕೋಬೋದು, ಬಟ್ ಸ್ಟಿಲ್ ಊಟ ಎಲ್ಲ ಇಲ್ಲಿ ವರ್ತಿದೆ. ಟೇಸ್ಟ್ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಇವಾಗ ಕುಲ್ಫಿ ಇದು ಕರ್ಗೋಗುತ್ತೆ, ತಿನ್ಬಿಟ್ಟು ಆಮೇಲೆ ನಾನು ನಿಮಗೆ ಫೀಡ್ಬ್ಯಾಕ್ ಕೊಡ್ತೀನಿ ಗೈಸ್.
ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, thank you so much, bye.